ನಮ್ಮ ಸುದೀಪ್ ಅವರಿಗೆ ಹಾಗೆ ವಿಜಯಲಕ್ಷ್ಮಿ ಅವರಿಗೆ ಇಂತಹ ಹೇಳಿಕೆಗಳು ಇಂತಹ ಸಮಯದಲ್ಲಿ ಅದು ಅಭಿಮಾನಿಗಳ ಮುಂದೆ ಖಂಡಿತವಾಗಿಯೂ ಅವಶ್ಯಕತೆ ಇರಲಿಲ್ಲ ಅನ್ನುವಂತಹದ್ದು ನನ್ನ ಅಭಿಪ್ರಾಯ. ಇಂತಹ ಹೇಳಿಕೆಗಳು ನಿಜವಾಗಿಯೂ ಚಿತ್ರರಂಗಕ್ಕೆ ಶೋಭೆಯನ್ನು ತರೋದಿಲ್ಲ. ಇಬ್ಬರ ಹೇಳಿಕೆಗಳು ಅಡ್ಡಗೋಡೆಯ ಮೇಲೆ ದೀಪವನ್ನು ಇಟ್ಟಂತಹ ಹೇಳಿಕೆಗಳಾಗ್ಬಿಟ್ಟಿದ್ದವು. ದರ್ಶನ್ ರವರಿಗಾಗಿರ್ಬೋದು, ಸುದೀಪ್ ಅವರಿಗಾಗಿರ್ಬೋದು, ಚಿತ್ರರಂಗದಲ್ಲಿ ಒಂದು ದೊಡ್ಡದಾದ ಸ್ಥಾನ, ಗೌರವ ಹಾಗೆ ದೊಡ್ಡದಾದ ಅಭಿಮಾನಿ ಬಳಗವನ್ನು ಹೊಂದಿರುವಂಥವರು. ಸುದೀಪ್ ಅವರು ಪ್ರತಿಯೊಂದು ಮಾತನ್ನು ಆಡಬೇಕಾದ್ರೂ ಆ ಮಾತನ್ನು ಅಳೆದು ತೂಗಿ ತುಂಬ ತುಂಬ ಯೋಚನೆಯನ್ನು ಮಾಡಿ ಮಾತನಾಡುವಂಥವ್ರು. ಹೀಗಿರುವಾಗ ಅದ್ಯಾಕೋ ನನಗಂತೂ ನಿಜವಾಗಿಯೂ ಸತ್ಯವಾಗಿಯೂ ಅರ್ಥವಾಗ್ತಾ ಇಲ್ಲ. ನಾವು ಯುದ್ಧಕ್ಕೆ ಸಿದ್ಧ ಅನ್ನುವಂತಹ ಹೇಳಿಕೆ ಈ ಪೈರಸಿ ಮಾಡುವಂಥವರ ವಿರುದ್ಧವಾಗಿ ಮಾತನಾಡಿದ್ರ ಅಥವಾ ಬೇರೆಯವರ ವಿರುದ್ಧವಾಗಿ ಮಾತನಾಡಿದ್ರ ನನಗೆ ಸತ್ಯವಾಗಿಯೂ ಖಂಡಿತವಾಗಿಯೂ ಅರ್ಥವಾಗ್ತಾ ಇಲ್ಲ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಚಿತ್ರರಂಗದಲ್ಲೆಲ್ಲ ಚರ್ಚೆ ಆಗ್ತಾ ಇರೋದು ದರ್ಶನ್ ಅಂಡ್ ಸುದೀಪ್, ಸುದೀಪ್ ಅಂಡ್ ದರ್ಶನ್ ಇಂತಹ ವಿಚಾರಗಳೇ ಚರ್ಚೆ ಆಗ್ತಿದ್ದಾವೆ. ನಮ್ಮ ಕನ್ನಡ ಚಿತ್ರರಂಗ ಹಿರಿಯ ನಟರನ್ನ ಕಳೆದುಕೊಂಡ ನಂತರ ಹಿರಿಯ ನಟರ ಸ್ಥಾನದಲ್ಲಿ ಅಂದ್ರೆ ನಮ್ಮ ಅಂಬರೀಷ್ ಅಣ್ಣನ ಸ್ಥಾನದಲ್ಲಿ ದರ್ಶನ್ ರವರನ್ನ ಕಾಣ್ತಾ ಇದ್ದಾರೆ, ನಮ್ಮ ವಿಷ್ಣು ದಾದಾರವರ ಸ್ಥಾನದಲ್ಲಿ ಸುದೀಪ್ ಅವರನ್ನ ಕಾಣ್ತಾ ಇದ್ದಾರೆ, ನಮ್ಮ ಶಂಕರಣ್ಣನ ಸ್ಥಾನದಲ್ಲಿ ಉಪೇಂದ್ರರವರನ್ನ ಕಾಣ್ತಾ ಇದ್ದಾರೆ, ಹಾಗೆ ರಾಜಣ್ಣನ ಸ್ಥಾನದಲ್ಲಿ ಶಿವಣ್ಣನನ್ನ ಕಾಣ್ತಾ ಇದ್ರು. ಬಟ್ ಅವರು ರಾಜಕೀಯಕ್ಕೆ ಹೊರಟೋಗ್ಬಿಟ್ರು. ಈಗ ಪುನೀತ್ ಅವರು ಸಹ ಇಲ್ಲ. ಕನ್ನಡ ಚಿತ್ರರಂಗಕ್ಕೆ ಹಿರಿಯ ನಟರು ಅಂತಾನೆ ಯಾರು ಇಲ್ಲದಂತಹ ರೀತಿಯಾಗಿ ಆಗ್ಬಿಟ್ಟಿದೆ. ಯಾರು ಪಾಠವನ್ನ ಮಾಡೋ ಅಂತವರೇ ಯಾರು ಇಲ್ಲದಂತಹ ರೀತಿಯಾಗಿ ಆಗ್ಬಿಟ್ಟಿದೆ. ನೀವೇ ಹಿರಿಯ ನಟರುಗಳನ್ನೇ ಈ ರೀತಿಯಾಗಿ ಒಬ್ಬರನ್ನ ಕಂಡ್ರೆ ಒಬ್ಬರನ್ನ ಆಗದೆ ಇರೋಂತಹದ್ದು ಈ ರೀತಿಯಾಗಿ ಕಿತ್ತಾಡ್ಕೊಳ್ತಾ ಇದ್ರೆ ಯಾವ ರೀತಿಯಾಗಿ ಹಿರಿಯ ನಟರು ಕಿತ್ತಾಡ್ಕೊಳ್ತಾ ಇದ್ದಾರೆ ಏನು ಗೊತ್ತಿಲ್ಲ. ಬಟ್ ಅಭಿಮಾನಿಗಳು ಮಾತ್ರ ಕಿತ್ತಾಡ್ಕೊಳ್ತಾ ಇದ್ದಾರೆ. ಮಧ್ಯದಲ್ಲಿ ಮತ್ತೊಬ್ಬರು ಮೂರನೇ ವ್ಯಕ್ತಿಗಳು ಎಲ್ಲಿ ಬೆಂಕಿಯನ್ನು ಇಡಬೇಕು ಅಲ್ಲಿ ಬೆಂಕಿಯನ್ನ ಹಚ್ಚಿ ತಮ್ಮ ಬೇಳೆಯನ್ನು ತುಂಬಾ ತುಂಬಾ ಚೆನ್ನಾಗಿ ಕಾಯಿಸ್ಕೊಳ್ತಾ ಇದ್ದಾರೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ತಪ್ಪನ್ನ ಮಾಡಿದಾಗ ಮೇಷ್ಟ್ರು ಏನ್ ಮಾಡ್ತಾರೆ ಹೇಳಿ? ಮಕ್ಕಳಿಗೆ ಸರಿಯಾದಂತಹ ರೀತಿಯಲ್ಲಿ ಪಾಠವನ್ನ ಮಾಡ್ತಾರೆ, ಅಂದ್ರೆ ಬುದ್ಧಿಯನ್ನ ಹೇಳ್ತಾರೆ. ಅದೇ ರೀತಿಯಾಗಿ ಹಿರಿಯ ನಟರಾದಂಥವರು ನೀವುಗಳು ನಿಮ್ಮ ಅಭಿಮಾನಿಗಳಿಗೆ ಸರಿಯಾದಂತಹ ಪಾಠವನ್ನ ಮಾಡಬೇಕು, ಬುದ್ಧಿ ಮಾತುಗಳನ್ನ ಹೇಳ್ಬೇಕು. ಪಕ್ಕದ ಚಿತ್ರರಂಗಗಳನ್ನ ನೋಡಿ, ನಾನು ನೋಡ್ತಾ ಇರ್ತೀನಿ ತೆಲುಗು, ತಮಿಳು ಚಿತ್ರರಂಗ ಎಲ್ಲ ನೋಡ್ತಾ ಇದ್ದಾಗ ಅಲ್ಲಿನ ನಟರುಗಳ ಮಧ್ಯದಲ್ಲಿ ಏನೇ ದ್ವೇಷವಿದ್ರೂ ಸಹ ಚಿತ್ರ ಅಥವಾ ಚಿತ್ರರಂಗ ಅಂತ ವಿಚಾರ ಬಂದಾಗ ಎಲ್ಲ ಒಂದಾಗ್ಬಿಡ್ತಾರೆ, ಎಲ್ಲ ಒಟ್ಟಾಗಿ ನಿಂತ್ಕೊಳ್ತಾರೆ. ಬಟ್ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆ ರೀತಿಯಾಗಿ ಇತ್ತೀಚೆಗಂತೂ ನಿಜವಾಗ್ಲೂ ಕಾಣಿಸ್ತಾ ಇಲ್ಲ. ಕೆಲವೊಂದಷ್ಟು ಜನ ಇದ್ದಾರೆ ತಮ್ಮ ತಮ್ಮ ವೈಯಕ್ತಿಕ ಉದ್ದೇಶಕ್ಕಾಗಿ, ವೈಯಕ್ತಿಕ ಸಾಧನೆಗಳಿಗಾಗಿ ಮಧ್ಯದಲ್ಲಿ ದ್ವೇಷವನ್ನ ತಂದಿಟ್ಟು ತಮ್ಮ ತಮ್ಮ ತಮಾಷೆಗಳನ್ನು ನೋಡ್ತಾ ಇದ್ದಾರೆ. ಅಂದ್ರೆ ತಮ್ಮ ತಮ್ಮ ಬೇಳೆಯನ್ನು ತುಂಬಾ ತುಂಬಾ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದಾರೆ. ನಾನು ತುಂಬಾ ತುಂಬಾ ಚೆನ್ನಾಗಿ ನೋಡಿರೋನು, ಹಾಗಾಗಿ ಹೇಳ್ತಾ ಇದ್ದೀನಿ. ಅವರಿಬ್ಬರ ಮಧ್ಯದಲ್ಲಿ ಯಾವ ಯಾವ ರೀತಿಯಾಗಿ ದ್ವೇಷವನ್ನ ತಂದಿಟ್ಟರು ಅಂತ ಅಂದ್ಬಿಟ್ಟು ಎಲ್ಲರಿಗೂ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. ನಾನು ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳುವಂತಹದ್ದು, ಅವರ ನಟರ ಸಿನಿಮಾವನ್ನು ನೋಡಿ, ಇವರ ನಟರ ಸಿನಿಮಾವನ್ನು ನೋಡಿ, ಎಲ್ಲ ಕನ್ನಡ ಸಿನಿಮಾಗಳನ್ನು ನೋಡಿ, ಯಾವ್ದು ಚೆನ್ನಾಗಿದೆ ಅಂತ ಅದನ್ನು ನೋಡಿ. ಅದನ್ನು ಬಿಟ್ಟು ದಯಮಾಡಿ ಈ ಆಂಧ್ರ ತಮಿಳ್ನಾಡು ಕಡೆ ಎಲ್ಲ ಈ ಅಭಿಮಾನಿಗಳಿಗೋಸ್ಕರ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಕೆಟ್ಟ ಕೆಟ್ಟದಾಗಿ ನಿಂದನೆ ಎಲ್ಲ ಮಾಡ್ಕೊಳ್ತಾರಲ್ಲ, ಆ ರೀತಿಗೆ ದಯಮಾಡಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ, ನಮ್ಮ ಕನ್ನಡ ಚಿತ್ರರಂಗವನ್ನ ಬೆಳೆಸಬೇಕಾಗಿರೋಂತಹದ್ದು ನೀವೇ ಅಭಿಮಾನಿಗಳು. ಅದು ಅವರ ಅಭಿಮಾನಿಯರಾಗಿರ್ಲಿ ಇವರ ಅಭಿಮಾನಿಯಾಗಿರ್ಲಿ, ಒಟ್ಟಾಗಿ ಬಂದಾಗ ಕನ್ನಡ ಚಿತ್ರರಂಗ ಅನ್ನೋದು ಬರುತ್ತೆ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.